ಸೇನೆಯ ವತಿಯಿಂದ ನಮಸ್ಕಾರಗಳನ್ನು ಹೇಳ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಇವತ್ತು ಶ್ರೀರಾಮ ಸೇನೆ ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿ ತನಕ ನಡೆದು ಹೋದಂತಹ ಲವ್ ಜಿಹಾದ್ ಪ್ರಕರಣಗಳು ಮುಂದಕ್ಕೆ ನಮ್ಮ ಸನಾತನ ಹಿಂದೂ ಧರ್ಮದ ಹೆಣ್ಣು ಮಕ್ಕಳು, ನಮ್ಮ ಸಹೋದರಿಯರು ಈ ಒಂದು ಲವ್ ಜಿಹಾದ್ ಎನ್ನುವ ಮೋಸದ ಪ್ರೇಮ ಪಾಶಕ್ಕೆ ಅಥವಾ ಪ್ರೇಮ ಜಾಲಕ್ಕೆ ಸಿಲುಕಬಾರದು ಅನ್ನೋ ಒಂದು ದೃಷ್ಟಿಯಲ್ಲಿ ಶ್ರೀರಾಮ ಸೇನೆಯ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಪ್ರಮೋದ್ ಜಿ ಮುತಾಲಿಕ್ರವರು, ನಮ್ಮ ರಾಜ್ಯದ ಅಧ್ಯಕ್ಷರಾದ ಶ್ರೀ ಗಂಗಾಧರ್ ಜಿ ಕುಲಕರ್ಣಿಯವರು ಮತ್ತು ನಮ್ಮ ರಾಜ್ಯ ಕಮಿಟಿಯ ಹಲವಾರು ಜನ 3ರಿಂದ 4 ಬಾರಿ ಚರ್ಚೆ ಮಾಡಿ ಇವತ್ತಿನ ದಿನ ಈ ಲವ್ ಜಿಹಾದಿನ ವಿಚಾರವಾಗಿ ಒಂದು ಸಹಾಯವಾಣಿಯನ್ನು ನಿರಂತರವಾಗಿ 24x7 ಪ್ರಾರಂಭ ಮಾಡಬೇಕು ಅಂತ ಹೇಳಿ ನಾವು ನಿಶ್ಚಯನ ಮಾಡಿದ್ದು. ಅದರ ಪ್ರಕಾರ ಇವತ್ತು ಆ ನಂಬರನ್ನು ಸಹ ಪ್ರೆಸ್ ನೋಟಿನ ಮುಖಾಂತರ ನಿಮ್ಮೆಲ್ಲರ ಮುಂದೆ ಇಟ್ಟಿದ್ದೇವೆ. 9090443444 ಎನ್ನುವುದು ಈ ಸಹಾಯವಾಣಿಯ ನಂಬರ್. ಈ ಲವ್ ಜಿಹಾದಿನ ಒಂದು ಸ್ವಲ್ಪ ಹಿನ್ನೆಲೆಯನ್ನ ಮಾತ್ರ ಮಾಧ್ಯಮ ಮಿತ್ರರೊಂದಿಗೆ ಹಂಚ್ಕೋಬೇಕು ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ. ಮೊದಲಿಗೆ ಈ ಲವ್ ಜಿಹಾದ್ ಅಂದ್ರೆ ಏನು ತಮ್ಮೆಲ್ಲರಿಗೂ ಗೊತ್ತಿದೆ. ಅದನ್ನು ಸ್ವಲ್ಪ ವಿಸ್ತಾರವಾಗಿ ಹೇಳ್ತೇನೆ, ಸ್ವಲ್ಪ ಸಹಕಾರ ಮಾಡಬೇಕು. ಈಗ ಹಿಂದೂ ಧರ್ಮಕ್ಕೆ ಸೇರಿದ ಬಹುತೇಕ ಹೆಣ್ಣು ಮಕ್ಕಳನ್ನ ಇಸ್ಲಾಂ ಧರ್ಮಕ್ಕೆ ಮತಾಂತರ ಮಾಡುವ ಒಂದು ಹುನ್ನಾರದಿಂದ ಪ್ರೀತಿ ಪ್ರೇಮದ ನಾಟಕ ಆಡೋದು, ಮುಸಲ್ಮಾನರಾಗಿದ್ರೂ ಸಹ ಆ ಯುವಕರು ಹಿಂದೂಗಳ ಹೆಸರನ್ನ ಇಟ್ಟುಕೊಂಡು ಬಾಬು, ಮುನ್ನ ಈ ರೀತಿಯಾದಂತಹ ಹೆಸರುಗಳನ್ನ ಇಟ್ಕೊಳ್ಳೋದು, ಕುತ್ತಿಗೆಗೆ ಮತ್ತು ಕೈ ಭಾಗಕ್ಕೆ ನಮ್ಮ ಧರ್ಮಕ್ಕೆ ಸೇರಿದ ಪವಿತ್ರವಾದ ದಾರಗಳನ್ನ ಕಟ್ಕೊಳ್ಳೋದು, ಹಿಂದೂಗಳ ರೀತಿಯಲ್ಲಿ ಇವರು ನಮ್ಮ ಮುಂದೆ ಮರೆಮಾಚಿ ಬೇರೆ ಐಡೆಂಟಿಟಿಯನ್ನ ಕೊಟ್ಟು ನಮ್ಮ ಹಿಂದೂ ಹೆಣ್ಣು ಮಕ್ಕಳನ್ನ ಬಲವಂತವಾಗಿಯೂ ಹೊತ್ಕೊಂಡು ಹೋಗಿದ್ದಾರೆ. ಕೆಲವು ಸಾರಿ ಮುಸಲ್ಮಾನರು ಅಂತ ಗೊತ್ತಾದ ಮೇಲೆ ಆ ಹೆಣ್ಣು ಮಕ್ಕಳು ಹಿಂದೇಟ್ ಹಾಕಿದಾಗ ಅವರ ಜೊತೆಗೆ ಏನು ಫೋಟೋಗ್ರಾಫ್ಗಳನ್ನ ಮತ್ತು ವಿಡಿಯೋಗ್ರಾಫ್ಗಳನ್ನ ಮಾಡಿರ್ತಾರೆ, ಅದನ್ನ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡೋದು, ಈ ರೀತಿಯಾದಂಥದ್ದು ಬಹಳ ನಡೀತಾ ಇದೆ. ಕಾಲೇಜುಗಳ ಮುಂದೆ ಮತ್ತು ಅಪ್ರಾಪ್ತ ಬಾಲಕಿಯರು ಇರುವಂತಹ ಹೈಸ್ಕೂಲ್ಗಳ ಮುಂದೆ ಈ ಮುಸ್ಲಿಂ ಸಮುದಾಯದ ಹುಡುಗರು ಎಸ್ಪೆಷಲಿ ಅವರು ವೀಲಿಯನ್ನು ಮಾಡೋದು, ಟೂ ವೀಲರ್ಗಳು ತಗೊಂಬರೋದು, ಸ್ಪೀಡಾಗಿ ಆ ಕಡೆಯಿಂದ ಈ ಕಡೆ ಬರೋದು, ಹೆಣ್ಣು ಮಕ್ಕಳನ್ನ ನಗ್ನಗ್ತಾ ಮಾತಾಡ್ಸೋದು, ಮೋಹಕವಾದಂಥ ಮಾತುಗಳನ್ನ ಅವರಿಗೆ ಹೇಳೋದು ಮತ್ತು ಇನ್ನೂ ಅನೇಕ ಜೋಕ್ಸ್ ಮಾಡೋದು, ಈ ರೀತಿಯಾಗಿ ನಮ್ಮ ಹಿಂದೂ ಹೆಣ್ಣು ಮಕ್ಕಳನ್ನ ಅವರು ಸೆಳೀತಾ ಇದ್ದಾರೆ.
ಅದರಲ್ಲಿ ನಮ್ಮ ಹಿಂದೂ ಸಮುದಾಯದ ಸ್ವಲ್ಪ ಎಚ್ಚರಿಕೆಯನ್ನು ಇರಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ತಂದೆ ತಾಯಿಗಳು ಮತ್ತು ಆ ಮಕ್ಕಳ ಮತ್ತು ಯುವತಿಯರ ಪೋಷಕರು ಇದರ ಬಗ್ಗೆ ಅವ್ರಿಗೆ ಚಿಂತನೆ ಬರಬೇಕು, ಇದರ ಬಗ್ಗೆ ನಾವು ಜಾಗೃತಿಯನ್ನು ಮೂಡಿಸಬೇಕು ಅಂತ ಹೇಳಿ ಈ ಸಹಾಯವಾಣಿಯನ್ನು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಾವು ರಾಜ್ಯದಲ್ಲಿರುವ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರು ನಗರದಲ್ಲಿರುವ ಶಾಲೆಗಳು ಮತ್ತು ಕಾಲೇಜುಗಳ ಮುಂದೆ ಹೋಗಿ ನಾವು ವಿದ್ಯಾರ್ಥಿಗಳನ್ನು ಮತ್ತು ಅವರ ಪೋಷಕರನ್ನು ಭೇಟಿ ಮಾಡಿ, ನಾವು ಒನ್ ಟು ಒನ್ ಡಿಸ್ಕಷನ್ ಮಾಡಿ, ಈ ಒಂದು ನಮ್ಮ ಏನು ಈಗ ಕರಪತ್ರಗಳನ್ನು ಮಾಡಿಸಿದ್ದೇವೆ, ಅದನ್ನು ಕೊಡುವ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಈಗ ಕೆಲವೊಂದು ಅಂಕಿ ಅಂಶಗಳನ್ನು ತಮ್ಮ ಮುಂದೆ ಇಡ್ತೇನೆ. ಉತ್ತರ ಭಾರತದಲ್ಲಿ 2022-23ರಲ್ಲಿ 153 ಹಿಂದೂ ಯುವತಿಯರ ಬರ್ಬರವಾಗಿ ಕೊಲೆಯಾಗಿದೆ. ಅದರಲ್ಲಿ ವಿಶೇಷವಾಗಿ ಉತ್ತರ ಪ್ರದೇಶದಲ್ಲಿ 69, ಮಧ್ಯಪ್ರದೇಶ 22, ಗುಜರಾತ್ 12, ಉತ್ತರಾಖಂಡ್ 11, ಮಹಾರಾಷ್ಟ್ರ 9. ಕರ್ನಾಟಕ ರಾಜ್ಯಕ್ಕೆ ಸೀಮಿತವಾದಂತೆ ಈ ಒಂದು ಅಂಕಿಅಂಶಗಳನ್ನು ತೆಗಿತಾ ಇರುವಂಥ ಸಂಘಟನೆ ಅಥವಾ ಸಂಸ್ಥೆ ಅದು ಕಾರ್ಯದಲ್ಲಿ ತೊಡಗಿದೆ. ಇನ್ನೊಂದು 15-20 ದಿವಸದಲ್ಲಿ ಕರ್ನಾಟಕದ ಏನು ಅಂಕಿಅಂಶ ಇದೆ, ಅದು ನಮಗೆ ಸಿಗುತ್ತೆ. ಈ ಪ್ರಸ್ತುತವಾಗಿ ಈಗ ನಮಗೆ ಸಿಕ್ಕಿಲ್ಲ. ಇದರಲ್ಲಿ ಅಪ್ರಾಪ್ತ ಹಿಂದೂ ಬಾಲಕಿಯರು ಬಲಿಯಾಗಿರುವವರು 27.5%, ಯುವತಿಯರು 72.5%. ಅದರಲ್ಲೂ ಹೇಳೋದಕ್ಕೆ ನೋವಾಗುತ್ತೆ, ದಲಿತ ವರ್ಗಕ್ಕೆ ಸೇರಿದಂತಹ ಹೆಣ್ಣು ಮಕ್ಕಳು 15% ಮತ್ತು ಇತರ ಜಾತಿಗಳು 85% ಇದೆ. ಇದರಲ್ಲಿ ಒಟ್ಟಾರೆಯಾಗಿ ತಗೊಂಡ್ರೆ ಇಲ್ಲಿ ತನಕ 2019 ಮತ್ತು 20, 20, 21 ಇವೆರಡು ವರ್ಷಕ್ಕೆ ದೇಶದಲ್ಲಿ 13,13,000 ಕೇಸ್ಗಳು ಇದುವರೆಗೂ ಪತ್ತೆಯಾಗಿದೆ. ಇದನ್ನ ಶ್ರೀರಾಮ ಸೇನೆ ಇಷ್ಟೊಂದು ಮುತುವರ್ಜಿ ವಹಿಸಿ ಯಾಕೆ ಮಾಡ್ತಾ ಇದೆ ಅಂದ್ರೆ, ಯಾವುದೇ ರಾಜಕೀಯ ಪಕ್ಷ ಅಧಿಕಾರಕ್ಕೆ ಬರಲಿ, ಅವರು ನೇರವಾಗಿ, ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಅಲ್ಪಸಂಖ್ಯಾತರ ಮತಗಳ ತುಷ್ಟೀಕರಣದ ರಾಜಕಾರಣ ಮಾಡೋದ್ರಲ್ಲಿ ಅವರು ನಿಸ್ಸೀಮರು. ನಾನು ಯಾವುದೇ ಪಕ್ಷದ ಹೆಸರನ್ನ ಇಲ್ಲಿ ಹೇಳ್ತಾ ಇಲ್ಲ. ನಾನು ಹೋಲ್ಸಲಾಗಿ ಒಟ್ಟಾರೆಯಾಗಿ ಎಲ್ಲ ರಾಜಕೀಯ ಪಕ್ಷಗಳ ವಿಚಾರವನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಕರ್ನಾಟಕ ಈಗೇನು ನಮಗೆ ಕಾಂಗ್ರೆಸ್ ಗೌರ್ಮೆಂಟ್ ಈಗ ಅಸ್ತಿತ್ವಕ್ಕೆ ಬಂದಿದೆ, ಅಸ್ತಿತ್ವಕ್ಕೆ ಬಂದಾಗಲೇ ಪಕ್ಷದಲ್ಲಿದ್ದಂತಹ ಗೆದ್ದಂತಹ ಮುಸ್ಲಿಂ MLAಗಳು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವುದಕ್ಕೆ ಮುಸಲ್ಮಾನರು 100ಕ್ಕೆ 100ರಷ್ಟು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕಿದ್ರಿಂದಾನೇ 60ಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಕಾಂಗ್ರೆಸ್ ಗೆದ್ದಿದೆ.
ಹಿಂದೆ ವಕ್ಫ್ ಬೋರ್ಡ್ನ ಅಧ್ಯಕ್ಷ ಆಗಿದ್ದಂತಹ ಶಫಿ ಸಾದಿ ಅವರು ಮಾಧ್ಯಮದ ಮುಂದೆ ಅಫಿಷಿಯಲ್ ಆಗಿ ಒಂದು ಬೇಡಿಕೆಯನ್ನು ಇಟ್ಟಿದ್ರು. ಮುಸ್ಲಿಂ ಸಮುದಾಯದವರು ನಾವು ಇಂಡಿವಿಜುವಲ್ಸ್ ಆಗಿ ವೋಟ್ ಹಾಕಿಲ್ಲ, ನಾವೆಲ್ಲ ಒಂದು ಸಮುದಾಯವಾಗಿ ಒಂದೇ ಪಕ್ಷಕ್ಕೆ ವೋಟ್ ಹಾಕಿದ್ದೀವಿ. ಆದ್ದರಿಂದ 5ರಿಂದ 6 ಕ್ಯಾಬಿನೆಟ್ ದರ್ಜೆಯ ಸಚಿವರನ್ನ ನೀವು ಮುಸಲ್ಮಾನರಿಗೆ ಕೊಡಬೇಕು, ಅದನ್ನು ವಿಶೇಷವಾಗಿ ಗೃಹ ಇಲಾಖೆಯ ಸಚಿವರ ಮುಸಲ್ಮಾನರನ್ನೇ ಮಾಡಬೇಕು ಅಂತ ಹೇಳಿದ್ದನ್ನು ನಿಮಗೆ ನಾನು ಜ್ಞಾಪಕ ಪಡಿಸ್ತಾ ಇದ್ದೇನೆ. ಈಗ ಈ ಸಹಾಯವಾಣಿಯನ್ನ ಯಾವ ರೀತಿ ನೀವು ಉಪಯೋಗಿಸಬಹುದು ಅಂದ್ರೆ, ಈ ರಾಜ್ಯದ ಜನತೆ ಈಗ ಆ ಸಹಾಯವಾಣಿಯ ವಿಚಾರವಾಗಿ ನಾವು ಕೆಲವೊಂದು ಅಂಶಗಳನ್ನ ಪ್ರಿಂಟ್ ಮಾಡಿ ಅದನ್ನ ಹ್ಯಾಂಡ್ ಬಿಲ್ ಮುಖಾಂತರ ಈಗ ಎಲ್ಲ ಕಡೆ ವಿತರಣೆ ಮಾಡ್ತೀವಿ. ಬೆಂಗಳೂರು ನಗರ ಸೇರಿ ಕರ್ನಾಟಕದಾದ್ಯಂತ ಇವತ್ತು 6 ಕಡೆಗಳಲ್ಲಿ ಈ ಒಂದು ಪ್ರೆಸ್ ಮೀಟ್ ನಡೀತಾ ಇದೆ. ಮಾಧ್ಯಮ ಮಿತ್ರರು ದಯಮಾಡಿ ಈ ಒಂದು ವಿಚಾರದಲ್ಲಿ ನಮಗೆ 100ಕ್ಕೆ 100 ಸಹಕಾರ ಮಾಡಬೇಕು. ಇದನ್ನ ದಯವಿಟ್ಟು ವಿದ್ಯುನ್ಮತ ಮೀಡಿಯಾ ಇರ್ಬೋದು, ಅಲ್ಲಿಂದ ಡೌನ್ಲೋಡ್ ಮಾಡುವಂತಹ ಚಿತ್ರಗಳನ್ನೇ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಿದ್ದೇವೆ.
ಎಲ್ಲಿ ಇಟ್ಕೊಂಡಿರೋ ಅಲ್ಲಿ ಇಟ್ಕೊ, ಇಲ್ಲಿ ಇಟ್ಕೊ.
ನೀವಿರಿ, ನೀವಿರಿ, ಅಲ್ಲೇ ಇರಿ.
ಮೊಬೈಲ್ ಎತ್ತೆ ಅಣ್ಣ. ಅಣ್ಣ ಅಣ್ಣ ಅಣ್ಣ, ಒಂದು ನಿಮಿಷ. ಹಂಗೆ. ಅಣ್ಣ, ನಿಮ್ಮಷ್ಟು ಬರ, ನಿಮ್ಮ ತನಕ ಬರಲ್ಲ, ಇವ್ರ ತನಕ ಬರಲ್ಲ.
ಸರ್, ನೀವು ಇಲ್ಲಿ ಬಂದ್ಬಿಡಿ.